ಬಂಧುಗಳೇ, ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಶುಭೋದಯ. ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಎದ್ದೇಳು ಕನ್ನಡಿಗ ಎನ್ನುವಂಥ ಅಭಿಯಾನವನ್ನು ನಾಲ್ಕನೇ ದಿನದತ್ತ ಸಾಗಿ ಇವತ್ತು ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ಒಂದು ಇಂದಿನ ಅಭಿಯಾನ ಶುರುವಾಗಲಿದೆ. ಅದಕ್ಕಿಂತ ಪೂರ್ವದಲ್ಲಿ ಈ ಅಭಿಯಾನದ ವಿಸ್ತೃತವಾದಂಥ ಚರ್ಚೆ ಮತ್ತು ಕನ್ನಡ ನೆಲ ಜಲ ಗಡಿ ಭಾಷೆಯ ವಿಚಾರವಾಗಿ ಒಂದು ಚರ್ಚೆ ಮಾಡೋಣ ಅನ್ನುವಂಥ ದೃಷ್ಟಿಯಲ್ಲಿ KRS ಪಕ್ಷದ ರಾಜ್ಯ ರೈತ ಘಟಕದ ಅಧ್ಯಕ್ಷರಾದಂಥ ಶ್ರೀ ಜೋಗನಹಳ್ಳಿ ಗುರುಮೂರ್ತಿರವರಿದ್ದಾರೆ. ಅದರ ರೀತಿಯಾಗಿ ಕನ್ನಡ ಪರ ಹೋರಾಟಗಾರರು ಮತ್ತು KRS ಪಕ್ಷದ ಹಿರಿಯರಾದಂಥ ಪ್ರಸನ್ನ ಕುಮಾರ್ ಸರ್ ಅವರು ಕೂಡ ಇದ್ದಾರೆ. ಈ ಒಂದು ವಿಸ್ತೃತ ಚರ್ಚೆಗೆ ನಾನು ಅವಕಾಶ ಮಾಡಿಕೊಡ್ತಾ ಈಗ ಹಿರಿಯರು ಚರ್ಚೆಯನ್ನು ಆರಂಭಿಸ್ತಾ ಇದ್ದಾರೆ. ದಯವಿಟ್ಟು ಕನ್ನಡ ನಾಡು ನುಡಿ ಗಡಿ ಭಾಷೆ ಬಗ್ಗೆ, ಕನ್ನಡ ನಾಡಿನ ಅಸ್ಮಿತೆಯ ಬಗ್ಗೆ ಮಾತಾಡಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ. ಈಗ ಮೊದಲನೇದಾಗಿ ನಮ್ಮ ಜೋಗನಹಳ್ಳಿ ಗುರುಮೂರ್ತಿ ಅವರು ಆರಂಭಿಸ್ತಾರೆ.
ನಮಸ್ಕಾರ ಮಹನೀಯ ಕನ್ನಡ ಬಂಧುಗಳೇ, ನಾವು ಕನ್ನಡಿಗರು ನಿರಾಭಿಮಾನಿಗಳು ಅನ್ನೋ ಒಂದು ಮಾತು ಹಿಂದಿನಿಂದ ನಾನು ಚಿಕ್ಕವನಾಗಿದೆ ಆದ ಕಾಲದಿಂದ ಕೂಡ ಕೇಳ್ತಾ ಬಂದಿದ್ದೇನೆ. ಅದು ನಿಜವಾಗ್ಲೂ ಒಂದು ರೀತಿ ಒಪ್ಕೊಳ್ಳೇಬೇಕು ಹಾಗೆ ಕಾಣ್ತಿದೆ. ನಾವು ಇತ್ತೀಚೆಗೆ ಈಗ ಕಳೆದ 5-6 ವರ್ಷಗಳ ಹಿಂದೆ ನಾನು ಆಂಧ್ರ, ಮಹಾರಾಷ್ಟ್ರ, ತಮಿಳುನಾಡು, ಕೇರಳ ಆ ಭಾಗಗಳಲ್ಲಿ ಬೇರೆ ಬೇರೆ ಕಾರಣಗಳಿಗಾಗಿ ಪ್ರವಾಸ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ಜನಗಳು ಕೇಳ್ತಿದ್ರು, ಏನು ಅಂತಂದರೆ ನಿಮ್ಮ ಜನಗಳಿಗೆ ಓಟ್ ಹಾಕಕ್ಕೆ ಬರೋದಿಲ್ಲ, ನಿಮ್ಮ ರಾಜಕಾರಣಿಗಳಲ್ಲಿ ಬಹಳ ಮೌಢ್ಯ ತುಂಬಿದೆ, ವಿಧಾನಸೌಧದ ಮುಂದೆ ಇದನ್ನು ಮಾಡ್ತಾರೆ, ಮಾಟ ಮಂತ್ರ ಮತ್ತು ತಡೆ ಹೊಡೆಯೋದು, ಈ ರೀತಿ ಮೌಢ್ಯಾಚರಣೆಗಳನ್ನು ಮಾಡ್ತಾರೆ, ಇದನ್ನೆಲ್ಲ ಸಹಿಸ್ಕೊಂಡು ನಿಮ್ಮ ಜನ ಕೊಡ್ತಿದ್ದೀರಿ. ಮತ್ತು ಇದಕ್ಕೆ ನಿಮ್ಮ ಮುಖ್ಯಮಂತ್ರಿಗಳು ಕೇರಳಕ್ಕೆ ಬಂದ್ಬಿಟ್ಟು ಯಾವುದೋ ಒಂದು ಮಾರಮ್ಮಂಗೆ ಶತ್ರು ನಾಶ ಮಾಡೋದಕ್ಕಾಗಿ ಒಂದು ಕೋಣನ ಬಲಿ ಕೊಟ್ಟು ಹಳೆ ಬಾವಿಗೆ ಹಾಕ್ಕೊಟ್ಟು ಹೋದರು. ಇಂಥದ್ದೆಲ್ಲ ನಡೀತಾ ಇದೆ ಅಂತಂದರೆ ಇದು ಘೋರ ಆತಂಕಕಾರಿಯಾದಂಥ ವಿಚಾರ ಅಂತ ಅಂದ್ಬಿಟ್ಟು ಆ ಕೇರಳ, ತಮಿಳುನಾಡು ಆ ಭಾಗದ ಜನ ಮಾತಾಡ್ತಾಯಿದ್ರು. ಇದು ಅಷ್ಟೇ ಅಲ್ಲ, ನಮ್ಮ ಕನ್ನಡಿಗರು ಒಂದು ರೀತಿಯಲ್ಲಿ ಅವರಲ್ಲಿ ನನಗೆ ಅನ್ಸೋದು ಒಂದು ರೀತಿ ಹೇಳಲೇಬೇಕು, ಹೇಳಿತನ ಅನ್ನೋದು ಅವರ ಮನಸ್ಸಲ್ಲಿ ಮನೆ ಮಾಡ್ಕೊಬಿಟ್ಟಿದೆ ಅಂತ ಅನ್ನಿಸ್ತಾ ಇದೆ. ಭಾಳ ಬುದ್ಧಿವಂತರಿಲ್ಲ, ವಿಚಾರವಂತರಿಲ್ಲ ಅಂತ ನಾನು ಹೇಳೋದಿಲ್ಲ, ಆದರೆ ಬಹುಮಂದಿ ಹೇಡಿಗಳಾಗ್ಬಿಟ್ಟಿದ್ದಾರೆ. ಮತ್ತು ಇದಕ್ಕೆ ಒಂದು ಸಮುದಾಯ ಹೇಡಿಗಳಾಗಬೇಕಾದ್ರೆ ಹಲವಾರು ಕಾರಣಗಳಿದ್ದಾವೆ, ಅದನ್ನೆಲ್ಲ ವಿವರಿಸೋಕ್ಕೆ ಈಗ ಸಮಯ ಇಲ್ಲ. ಇದು ಒಂದು ನಿರಾಭಿಮಾನಿಗಳಾಗಿದ್ದಾರೆ, ಸ್ವಾಭಿಮಾನ ಕಡಿಮೆ ಅವರಲ್ಲಿ, ಭಾಷೆ ಮತ್ತು ನಾಡಿನ ಬಗ್ಗೆ ಅವ್ರಿಗೆ ಪ್ರೀತಿ, ಆಸಕ್ತಿ ಇಲ್ಲದೆ ಇರೋದು ಇವೆಲ್ಲ ಇದೆ. ಆದರೆ ನಮ್ಮ ಪ್ರಾಚೀನರು ಹಿಂದೆ ಕನ್ನಡ ನಾಡಿನ ಏಕೀಕರಣ ಆಗೋಂಥ ಸಂದರ್ಭದಲ್ಲಿ ನಮ್ಮ ಹಿರಿಯರು ಮಾತ್ರ ದೊಡ್ಡ ತ್ಯಾಗ ಮಾಡಿದ್ರು ಅವತ್ತು. ಅಷ್ಟು ರೀತಿ ತ್ಯಾಗ ಮಾಡದೇ ಇದ್ದರೆ ಇವತ್ತಿನ ಕರ್ನಾಟಕದ ಈ ಭಾಗದ ಗಡಿ ಭಾಗಗಳಿದಾವಲ್ಲ, ಅವನ್ನು ನಾವು ಉಳಿಸ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಆಲೂರು ವೆಂಕಟರಾಯರು ಮುಖಂಡತ್ವದಲ್ಲಿ ಅವತ್ತು ಹಲವಾರು ಜನ ಕವಿಗಳು, ಸಾಹಿತಿಗಳು, ಕುವೆಂಪು ಅವರು ಸೇರಿ ಎಲ್ಲರೂ ಭಾಳ ಹೋರಾಟ ಮಾಡಿದ್ರು. ರಾಜಕಾರಣಿಗಳು ಅವತ್ತು ಅದರಲ್ಲಿ ತೊಡಗಿಕೊಂಡಿದ್ರು. ಇಷ್ಟೆಲ್ಲ ಕೆಲಸಗಳಾಗಲಾಗಿ ಸದ್ಯ ನಾವು ಇವತ್ತಿನ ಭೂಪಟ ಏನಿದೆ ಕನ್ನಡ ಕರ್ನಾಟಕದ್ದು, ಅದನ್ನಾದ್ರು ಕಾಣೋಕ್ಕೆ ಸಾಧ್ಯ ಆಯಿತು. ಅವ್ರಿಗೆ ನಿಜವಾಗ್ಲೂ ನಾವು ಧನ್ಯವಾದಗಳನ್ನು ಹೇಳ್ತಾ ಅವರನ್ನು ಸ್ಮರಣೆ ಮಾಡಬೇಕಾಗಿದೆ. ಹಾಗಿದ್ದು ಕೂಡ ಬೆಳಗಾಂ ಭಾಗದಲ್ಲಿ ಅಕ್ಕಲಕೋಟೆ ಆ ಸುತ್ತಮುತ್ತ ಸುಮಾರು 25 ಗ್ರಾಮಗಳು ಕರ್ನಾಟಕ ಸೇರಬೇಕಾಗಿತ್ತು. ಮತ್ತು ದಕ್ಷಿಣ ಭಾಗದಲ್ಲಿ ಗೋಪಿಚೆಟ್ಟಿಪಾಳ್ಯ ಆ ಭಾಗದಲ್ಲಿ ತಮಿಳುನಾಡಿಗೆ ಹೋಗಿರುವಂಥ ಭಾಗಗಳು ಕೂಡ ನಮಗೆ ಸೇರಬೇಕಾಗಿತ್ತು. ಇವತ್ತು ಅದಲ್ಲದೆ ಇಲ್ಲಿ ಮುಖ್ಯವಾಗಿ ಕೇರಳ, ದಕ್ಷಿಣ ಕನ್ನಡದ ಭಾಗದಲ್ಲಿ
ಕಾಸರಗೋಡು. ಕಾಸರಗೋಡು.
ಕಾಸರಗೋಡು ಭಾಗ, ಅದಕ್ಕೆ ನಮ್ಮ ಅವತ್ತಿನ ಕವಿ ನಮ್ಮ ಇವರು
ಕವಾರ ಕೀಣ್ಣರೈ.
ಕಯ್ಯಾರ ಕಿಂಜಣ್ಣ ರೈ ಅವರು, ಮತ್ತು ಇವರು ಎಂ ಗೋಪಾಲ, ಇದು ಗೋವಿಂದ ಪೈಗಳು, ಅವರೆಲ್ಲ ಅದಕ್ಕೆ ಹೋರಾಟ ಮಾಡಿದ್ರು. ನಮ್ಮ ಇವ್ರಿಗೆ ಕಯ್ಯಾರ ಕಿಂಜಣ್ಣ ರೈ ಅವ್ರಿಗಂತೂ ಅದು ಭಾಳ ನೋವಿನಿಂದ ಅವರು ಸದಾ ಅದನ್ನು ನೆನ್ಕೊಂಡ್ರೆ ಅವ್ರಿಗೆ ಭಾಳ ನೋವನ್ನು ಅನುಭವಿಸ್ತಾಯಿದ್ರು, ಆ ರೀತಿಯಲ್ಲಿತ್ತು. ಹೀಗೆ ನಾವು ಒಂದು ರೀತಿಯಲ್ಲಿ ನಿರಾಭಿಮಾನಿಗಳಾಗಿದ್ದೀವಿ, ಒಂದು ರೀತಿ ಹೇಡಿಗಳೂ ಆಗಿದ್ದೀವಿ, ಮತ್ತು ಆಸಕ್ತಿ ಇಲ್ಲ, ಯಾವುದರಲ್ಲೂ ಆಸಕ್ತಿ ಇಲ್ಲ, ಮಹತ್ವಾಕಾಂಕ್ಷೆ ಇಲ್ಲ ನಮಗೆ. ಅದು ಅತ್ಯಂತ ಶೋಚನೀಯವಾದಂಥ ಪರಿಸ್ಥಿತಿ. ಇಷ್ಟು ನನಗನ್ನಿಸ್ತದೆ. ನಮ್ಮ ಪ್ರಸನ್ನ ಅವರು ಹಲವಾರು ಹೋರಾಟಗಳಲ್ಲಿ ಭಾಗಿಯಾಗಿ ಅಲ್ಲಿ ಹಲವಾರು ಜನರ ಒಡನಾಟ ಇಟ್ಕೊಂಡು, ಸಾಹಿತಿಗಳ ಹೋರಾಟಗಾರರ ಒಡನಾಟ ಇಟ್ಕೊಂಡವರು. ಅವರು ಈ ಬಗ್ಗೆ ಏನು ಹೇಳ್ತಾರೋ ನಾವು ಕೇಳೋಣ, ನನಗೆ ಆಸಕ್ತಿ ಇದೆ ಅದು.
ಸರ್, ಇದಾಕಿ ಸರ್ ವೈರು.
ಎಲ್ಲರಿಗೂ ನಮಸ್ಕಾರ. ಮಾನ್ಯ ನಿಜವಾದ ಕನ್ನಡಿಗರು ಯಾರು ಇದ್ದರೆ ಅದು ಇವ್ರಿಗೆ. ಇನ್ನೊಂದು ಸರಿ ನಾನು ಇದನ್ನು ನೇರವಾಗಿ ಒಂದು ಆಪಾದನೆಯಿಂದಲೇ ಶುರು ಮಾಡ್ತೀನಿ. ನಮ್ಮವರು ಸೌಜನ್ಯದ ಮರೆಯದಲ್ಲಿ ಹೇಡಿ ಕನ್ನಡಿಗರು, ನಿಜವಾಗಿ ಇದನ್ನು ಹೇಳಲೇಬೇಕು. ಆಮೇಲೆ ನಮ್ಮ ನಾಯಕರಾದಂಥ ರೈತ ಸಂಘದ ನಾಯಕರು, ಹಿರಿಯ ಹೋರಾಟಗಾರರು, ಕನ್ನಡ ಹೋರಾಟಗಾರರು ಇರುವೆ, ಮತ್ತು ರೈತರ ಸಂಘದಲ್ಲಿ ನಂಜುಂಡಸ್ವಾಮಿಯವರ ಜೊತೆ ಹೋರಾಟ ಮಾಡ್ತಿದ್ದೆಲ್ಲ ಅನುಭವ ಇದೆ. ಭಾರಿ ಪ್ರಾಮಾಣಿಕರು. ಇವತ್ತು 74-75 ವರ್ಷದಲ್ಲೂ ಒಂದು ನಾಡು ಕಟ್ಟಬೇಕು ಅಂತ ಬಂದಿದ್ದಾರೆ. ಅದರಿಂದ ಶುರು ಮಾಡ್ತೀನಿ. ಈ ಕನ್ನಡ ಹೋರಾಟ ಹೆಂಗೆ ಶುರುವಾಯಿತು ಅಂತಂದರೆ, ಅದು ಆ್ಯಕ್ಚುಲಿ ಈಗ ಆಲೂರು ವೆಂಕಟರಾಯರು ಅಂತ ಅಂದ್ಬಿಟ್ಟು ಹೇಳಿದ್ರು, ಅದು ಸ್ವಲ್ಪ ಮಟ್ಟಿಗೂ ತಪ್ಪು ಅಂತ ನಾನು ಹೇಳಲ್ಲ. ಅದೇನಾಗ್ತದೆ, ಆಲೂರು ವೆಂಕಟರಾಯರಿಗಿಂತ ಅದಕ್ಕೆ ಕನ್ನಡ ಕುಲಪುರೋಹಿತ ಅಂತ ಅವ್ರಿಗೆ ಬಂದ್ಬಿಡ್ತು. ಅದು ಹೆಂಗೆ ಬಂತೋ ಬರಲಿ, ಅದ್ರ ಬಗ್ಗೆ ನಂದೇನು ಆಕ್ಷೇಪಣೆ ಇಲ್ಲ. ಆದರೆ ಅದಕ್ಕೆ ನಿಜವಾಗ್ಲಿ ಇಲ್ಲಿ ನಾಂದಿ ಹಾಡಿದವ್ರು ಯಾರು ಕನ್ನಡ ಹೋರಾಟಕ್ಕೆ ಅಂದರೆ ಬಸಪ್ಪ ಅವರು ಶುರು ಮಾಡಿದ್ರು. ಅದನ್ನು ಏನು ಮಾಡಿದ್ರು, ಅದನ್ನು ತುಂಬ ಮುಂಚೂಣಿಗೆ ತೊಗೊಂಡು ಕನ್ನಡದ ಹೋರಾಟಕ್ಕೆ ಸಾಹಿತ್ಯಿಕ ದೃಷ್ಟಿಯಿಂದ ಮತ್ತು ಹೋರಾಟಕ್ಕಿಳಿದು ಚಳುವಳಿಗೂ ಇಳಿದು ತೊಗೊಂಡು ಅದನ್ನು ಮುಂಚೂಣಿಗೆ ತೊಗೊಂಬಂದು ಇವತ್ತು ಕನ್ನಡದ ಸ್ಥಿತಿ ಸ್ವಲ್ಪ ಸುಸ್ಥಿತಿಯಾಗಿದೆ. ಕನ್ನಡ ಹೋರಾಟಗಾರರಾಗಲಿ, ಕನ್ನಡ ಸಾಹಿತಿಗಳಿಗಾಗಲಿ, ಕನ್ನಡ ಚಿತ್ರಗಾಗಲಿ ಇದೆಲ್ಲ ಬರಬೇಕಾದ್ರೆ ಕಾರಣ ಇದಕ್ಕೆ ನಾವು ಸ್ಮರಿಸಲೇಬೇಕು. ಯಾರು ಅಂದರೆ ಆನಾ ಕೃಷ್ಣ. ಆನಾ ಕೃಷ್ಣರು ಇಲ್ಲದೆ ಇದ್ದಿದ್ರೆ ಅದಕ್ಕೆ ಇದರಲ್ಲಿ ಯಾರು ಇದಕ್ಕೆ ಆಕ್ಷೇಪಣೆ ವ್ಯಕ್ತಪಡಿಸಿದ್ರೆ ಇಲ್ಲ ಹಾಗೆ ಹಿಂಗೆ ಅಂತ ಹೇಳಿದ್ರೆ ಅವ್ರ ಜೊತೆ ಯಾವುದೇ ರೀತಿ ಡಿಬೇಟ್ಗೂ ನಾನು ತಯಾರು. ಇದ್ರ ಮೇಲೆ ಸಂಪೂರ್ಣ ಮಾಹಿತಿ ದಾಖಲೆ ಸಮೇತ ನಾನು ಕೊಡೋಕ್ಕೂ ತಯಾರು. ಅನಾ ಕೃಷ್ಣರು ಏನಾದ್ರು ಈ ಹೋರಾಟ ತನ್ನ ಕೈಗೆ ತಗೊಳ್ತಾ ಇದ್ರೆ ಮಾರ್ ರಾಮಮೂರ್ತಿಯವರು. ಇವತ್ತಿನ ದಿನ ನಾವು ಕನ್ನಡ ಬಾವುಟ ಹಾಕೊಂಡು ಎಲ್ಲ ಕಡೆ ಓಡಾಡ್ತಾರೆ, ಅದು ಕರ್ತೃ ಮಾ ರಾಮಮೂರ್ತಿಯವರು. ಆ ಕನ್ನಡ ಯಾತಕ್ಕೆ ಅಂತಂದರು, ಕನ್ನಡದ ಪರಿಸ್ಥಿತಿ ಕರ್ನಾಟಕದಲ್ಲಿ ಕನ್ನಡಿಗರ ಪರಿಸ್ಥಿತಿ ಹೆಂಗಿತ್ತು, ಶೋಚನೀಯವಾಗಿತ್ತು. ಅದನ್ನು ಎದುರಿಸಿ 6 ಅಡಿ 2 ಅಂಗುಲ ಆಜಾನುಬಾಹು ಮಾರಾಮೂರ್ತಿ ಅವರು ಒಳ್ಳೆ ಸಾಹಿತಿನೂ. ಅವರೇನು ಮಾಡಿದ್ರು, ಪಕ್ಷ ಕಟ್ಟಬೇಕು ಅಂತ ಕನ್ನಡ ಪಕ್ಷ ಕಟ್ಟಿದ್ರು. ಅದಕ್ಕೆ ಆವಾಗ ತಮಿಳುನಾಡಲ್ಲಿ DMK, AIADMK ಎಲ್ಲ ಶುರುವಾಗಿತ್ತು. ಕರುಣಾನಿಧಿ ಅಂತೂ ಕರೆಸ್ಬಿಟ್ಟು, ನೀನು ನನ್ನ ತಮ್ಮ ಇದ್ದಂಗೆ, ಕರ್ನಾಟಕಕ್ಕೂ ಪ್ರಾದೇಶಿಕ ಪಕ್ಷ ಬರಬೇಕು, ನಿನಗೆಲ್ಲ ರೀತಿ ಸಹಾಯ ಮಾಡ್ತೀನಿ, ನೀನು ಕಟ್ಟು, ನಿನ್ನ ಜೊತೆ ನಾನಿದ್ದೀನಿ ಅಂತ. ಅವರು ಪೊಲೀಸ್ ಸ್ಟೇಷನ್ಗೆ SP IPS ಆಫೀಸರ್ನ ಹೆಂಗೆ ಮಾತಾಡ್ಸೋರು ರಾಮಮೂರ್ತಿ ಅಂತ ನಾನು ಕಣ್ಣಾರೆ ನೋಡಿದ್ದೀನಿ. ಟೇಬಲ್ ಕುಟ್ಟಿಲೇ ಒಂದು ದಿನ ನಮ್ಮ ಸರ್ಕಾರ ಬರುತ್ತೆ, ಅನ್ಯಾಯವಾಗಿ ನಮ್ಮ ಹುಡುಗರನ್ನ ಒಳಗಾಕಿದ್ರೆ ಅಂತನ್ಬಿಟ್ಟು ಒಂದು ದಿನ ಮೈಸೂರಲ್ಲಿ ಯಾವುದೋ ಒಂದು ಮಂಡಿ ಮೊಹಲ್ಲಾ ಸ್ಟೇಷನ್ ಎಲ್ಲ ನನಗೆ ತಿಳಿದ ಮಟ್ಟಿಗೆ, ಚಿಕ್ಕ ಹುಡುಗ ನಾನು, ಹಿಂಗೆ ಟೇಬಲ್ ಗುದ್ದುತ್ತಾರೆ, ಆಜಾನುಬಾಹು 6 ಅಡಿ 2 ಅಂಗುಲ ಟೇಬಲು ಬಿರುಕು ಬಿಡುತ್ತೆ. ಅಂಥ ಗಟ್ಟಿ ಯೋಧ ಆ ಮನುಷ್ಯ. ಅದನ್ನು ಕಟ್ಟಿ ಕನ್ನಡ ಪಕ್ಷ ಮಾಡಿದ್ರು. ಕಾರಣಾಂತರಗಳಿಂದ ಅವತ್ತು ಕನ್ನಡ ಹೋರಾಟ ಕವಲೊಡಿತು. ಅದನ್ನು ನೆಕ್ಸ್ಟು ವಾಟಾಳ್ ನಾಗರಾಜನ್ನು ತಮ್ಮ ಕೈಗೆ ತೊಗೊಂಡ್ರು. ತೊಗೊಂಡು ನಾವು ಒಂದು ಕಾಲದಲ್ಲಿ ನಾವು ವಾಟಾಳ್ ನಾಗರಾಜ್ ಮುಖ್ಯಮಂತ್ರಿನೇ ಆಗ್ತಾರಂತ ಅಂದ್ಕೊಂಡಿದ್ದು. ಅದನ್ನೆಲ್ಲ ಅವರು ಬೇರೆ ಬೇರೆ ರೀತಿ ಹೋಗಿ ವೈಫ್ಗೆ ಸಾಧಿಸಿದ್ರು. ಆಮೇಲಿಂದ ಇನ್ಯಾವುದೋ ಆ ಥರ ರೀತಿ ಹೋರಾಟ ಬರಲಿಲ್ಲ. ಇನ್ನು ಬೇರೆ ಬೇರೆ ಬಂದು ಅದರಲ್ಲಿ RSN ಗೌಡರು ಅಂತಲೂ ಬಂದರು. ಅವರು ಕರ್ನಾಟಕ ರಣಧೀರ ಪರೆ ಕಟ್ಟು ಅಂತ ಅಂದ್ಬಿಟ್ಟು ಯಾವ ರೇಟಿಂಗ್ ಮಾಡಿದ್ರು ಅಂದರೆ ನಾವೆಲ್ಲ ಅವ್ರ ಜೊತೆಲಿದ್ದು ನಮ್ಮ ಪ್ರಾಣವನ್ನು ಲೆಕ್ಕಿಸದೆ ಅವತ್ತಿನ ದಿನ ಒಂದು MPನ ಕಿಡ್ನಾಪ್ ಮಾಡಿದ್ವಿ. ಕನ್ನಡ ಸರೋಜಿನಿ ಮಹಿಷಿ ಯಥಾವತ್ ಜಾರಿ ಆಗಬೇಕು ಅಂತ. ಅದಾಗಲಿಲ್ಲ. ಈ ಸರೋಜಿನಿ ಮಹಿಷಿ ಇವತ್ತಿನ ಮುಖ್ಯಮಂತ್ರಿನೂ ಅದರಲ್ಲಿ ಪಾಲಿಸಿ ಸದಸ್ಯ ಸಮಿತಿಯಲ್ಲಿ ಅಧ್ಯಕ್ಷರಾಗಿದ್ದರು, ಅಯ್ಯೋ ಸಮಿತಿ ಸದಸ್ಯರಾಗಿದ್ದರು, ಆದರೆ ಏನೂ ಮಾಡಲಿಲ್ಲ. ಈ ಥರ ಎಲ್ಲ ಕನ್ನಡದ ಇತಿಹಾಸ ಇದೆ. ಆದರೆ ನಮ್ಮ ಕನ್ನಡಿಗರು ನಿಜವಾಗ್ಲೂ ಎಂಥ ಹೇಡಿಗಳು ಅಂತಂದರೆ ಕರ್ನಾಟಕದಲ್ಲಿ ಕನ್ನಡಕ್ಕೆ ಬೆಲೆನೇ ಇಲ್ಲ. ಬೆಂಗಳೂರಲ್ಲಿ ಹೋದರು ಎಲ್ಲೋದ್ರು ಮಾರ್ವಾಡಿಗಳು, ಗುಜರಾತಿಗಳು, ಮೊದಲೆಲ್ಲ ಬೇರೆ ಅಕ್ಕಪಕ್ಕ ರಾಜ್ಯದಿಂದ ಬಂದಿರೋ ವಲಸಿಗರು. ಆದರೆ ಅವರೆಲ್ಲ ಈಗ ಸ್ವಲ್ಪ ಸುಧಾರಿಸಿದ್ದಾರೆ. ಆದರೆ ಕಿಸ್ಲಿಯೇ ಸೀಕ್ನ ಕನ್ನಡ 30 ಸಾಲ್ ಸೆ ಕಾಮ್ ಚಲಾ ರಹಾ ಹೂಂ ಅಂತ ಹೇಳ್ತಾರೆ. ಕನ್ನಡ ಕನ್ನಡ ಗೊತ್ತಿಲ್ಲ, ಇದು ಇಂಡಿಯಾದಲ್ಲಿದೆ, ಇಂಡಿಯಾ ಮೇನೆ ಏ ಬೆಂಗಳೂರು ಅಂತಾರೆ. ಇದನ್ನೆಲ್ಲ ನೋಡಿದಾಗ ನಮ್ಮ ಎಲ್ಲೋ ಒಂದು ಹಿಂದಿನ ನಮ್ಮ ಗೌರವಾಧ್ಯಕ್ಷರಾದ ರವಿಕೃಷ್ಣ ರೆಡ್ಡಿಯವರು ಇದಕ್ಕೆಲ್ಲ ಒಂದು ಇತಿಶ್ರೀ ಹಾಡಬೇಕು ಅಂತಾರೆ. ಅಮೆರಿಕಾದಲ್ಲಿದ್ದವರು 15, 14 ವರ್ಷದ ಕೆಳಗೆ ಇಂಡಿಯಾಗೆ ಬಂದು ಫಸ್ಟು ಅವತ್ತಿನ ಮುಖ್ಯಮಂತ್ರಿ ವಿರುದ್ಧ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟು ಅವತ್ತು ಜೈಲಿಗೆ ಹೋಗ್ಬೇಕು ಕಾರಣ ಆದರೆ ನಮ್ಮ ಇವತ್ತಿನ ಗೌರವಾಧ್ಯಕ್ಷರಾದ founder president of KRS ಅವರೇ ಅದಕ್ಕೆ ಮುಖ್ಯ ಕಾರಣ. ಅವರು ಇವತ್ತಿನ ದಿನ ಕರ್ನಾಟಕದ ಅಸ್ಮಿತೆ ಉಳಿಸೋಕ್ಕೆ, ಕರ್ನಾಟಕದ ಉದ್ಯೋಗಗಳು, ಕರ್ನಾಟಕದ ಸಂಪನ್ಮೂಲಗಳು, ಅದಕ್ಕೆ ಮೊದಲಿನ ಹಕ್ಕಿದಾರರು ನಿಜವಾದ ಕನ್ನಡಿಗ ಅಂತ ಹಗಲು ರಾತ್ರಿ ದಿನಕ್ಕೆ 24 ಗಂಟೆ ಮಲಗಿರೋ ಟೈಮಲ್ಲೂ ಕನ್ನಡದ ಏಳಿಗೆಗೆ ಹೋರಾಡ್ತಾ ಇರುವಂಥ ಇವತ್ತಿನ ದಿನ ರಾಜಕಾರಣಿಗಳಲ್ಲಿ ಕನ್ನಡದ ಬಗ್ಗೆ ಅಸ್ಮಿತೆ, ಕನ್ನಡದ ಸ್ವಾಭಿಮಾನಕ್ಕೆ ಹೇಳಿದ್ರೆ ನಾನು ಘಂಟಾಘೋಷವಾಗಿ ಇವತ್ತು ಹೇಳ್ತೀನಿ. ಯಾರು ಬೇಕಾದ್ರೂ ಇದ್ರ ಬಗ್ಗೆ ಡಿಬೇಟ್ ಮಾಡೋಕ್ಕೂ ತಯಾರು. ನಾನು ಈ ಘಂಟಾಘೋಷವಾಗಿ ಹೇಳ್ತೀನಿ, ಇವತ್ತು ರವಿಕೃಷ್ಣ ರೆಡ್ಡಿ ಆ ವಿಷಯದಲ್ಲಿ ಅದ್ವಿತೀಯ ನಾಯಕರು, ಪರಮ ಪ್ರಾಮಾಣಿಕ, ಆಮೇಲೆ ತುಂಬ ಒಂದು ನಿಷ್ಠೆಯಿಂದ, ಒಂದು ಬದ್ಧತೆಯಿಂದ ಕೆಲಸ ಮಾಡ್ತಾರೆ ರಾಜಕಾರಣಿ. ಇವತ್ತು ಯಾವ ರಾಜಕಾರಣ ದುರ್ಬೀನ್ ಹುಡುಕಿದ್ರು ರವಿಕೃಷ್ಣ ರೆಡ್ಡಿ ಅವರಿಗೆ ಹೋಲಿಸುವಂಥ ಒಂದು ಅವ್ರ ಹತ್ರ ಬರುವಂಥ, ಸಮೀಪ ಬರುವಂಥ ಒಬ್ಬ ರಾಜಕಾರಣಿ, ಪ್ರಾಮಾಣಿಕ ರಾಜಕಾರಣಿಗಳಲ್ಲ, ತುಂಬ ಸ್ಥಾಪಿತ ರಾಜಕಾರಣಿಗಳಿದ್ದಾರೆ. ಆದ್ದರಿಂದ ಅವರು ಈಗ ಇದನ್ನೊಂದು ಮಾಡಿ ಅಂತಂದ್ಬಿಟ್ಟು ಅವರೆಲ್ಲ ಇದನ್ನೊಂದು ಮಾಡಿ ಅಂತಂದ್ಬಿಟ್ಟು ಸಮಿತಿ ತೀರ್ಮಾನ ತಗೊಂಡು ಒಂದು 5-6 ತಂಡ ಇಡೀ ರಾಜ್ಯ ಸುತ್ತುತ್ತಾ ಇದ್ದಾರೆ. ಅದರಲ್ಲಿ ಇವತ್ತಿನ ದಿನ ನಮ್ಮ ನೇತೃತ್ವ ನಮ್ಮ ರೈತ ಸಂಘದ ಕರ್ನಾಟಕದ ರಾಜ್ಯದ KRS ಪಕ್ಷದ ಗುರುಮೂರ್ತಿಗಳು ಮತ್ತು ಕರ್ನಾಟಕ KRS ಪಕ್ಷದ ನಮ್ಮ ಉಪಾಧ್ಯಕ್ಷರಾದ ಸೋಮಸುಂದರರು ಅವ್ರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಕನ್ನಡ ಜನಗಳೇ, ಕನ್ನಡಿಗರೇ, ನೀವು ನಿಜವಾದ ನಿಮ್ಮ ಕನ್ನಡ ಸುದ್ದಿ, ನಿಮ್ಮ ತಾಯಿ ಇವತ್ತು ಅಪಾಯದಲ್ಲಿದ್ದಾಳೆ. ಆ ತಾಯಿಗೆ ಇವತ್ತು ಬೇರೆಯವರೆಲ್ಲ ಕತ್ತಿಗೆ ಸೆರಗು, ಕತ್ತಿಗೆ ಕೈ ಹಾಕ್ತಾ ಇದ್ದಾರೆ. ಅದು ಕತ್ತಿನ ಕೆಳಗೆ ಅವರ ಕೈ ಬರೋಕ್ಕಿಂತ ಮುಂಚೆ ಎಚ್ಚೆತ್ಕೊಳ್ಳದೆ ಇದ್ದರೆ ನಮ್ಮ ಇವತ್ತಿನ ದಿನ ನೀವು ಪರಭಾಷಿಗರು ವಲಸಿಗರ ಮುಂದೆ ಗುಲಾಮ್ಗಿರಿ ಮಾಡಬೇಕಾಗತ್ತೆ. ಅವ್ರ ಮನೇಲಿ ಅಡುಗೆ ಮಾಡ್ಕೊಂಡಿರ್ಬೇಕಾಗತ್ತೆ, ಅವ್ರ ಚಪ್ಪಲಿ ಹೊಲ್ಕೊಂಡಿರ್ಬೇಕಾಗತ್ತೆ. ಚಪ್ಪಲಿ ಹೊಲಿಯೋದು ಅವಮಾನ ಅಂತ ನಾನು ಹೇಳೋದಿಲ್ಲ. ಯಾರು ಈಗ ದೊಡ್ಡ ದೊಡ್ಡ ಮನುಷ್ಯರು ಚಪ್ಪಲಿ ಹೊಲಿದು, ಇವತ್ತು ಅಬ್ರಹಾಂ ಲಿಂಕನ್ ಚಪ್ಪಲಿ ಹೊಲಿತಾ ಇದ್ರು, ಅವ್ರು ಅಮೆರಿಕದ ಅಧ್ಯಕ್ಷರಾದರು. ಅದರಿಂದ ಯಾವ ಕಾಯಕವೇ ಕೈಲಾಸ ಅಂದಾಗ ಯಾವ ಕಾಯಕನೂ ಕೀಳು ಇಲ್ಲ, ಮೇಲೂ ಇಲ್ಲ. ಆ ಮಾಡೋ ಕಾಯಕದಿಂದ ನಾವು ಮರ್ಯಾದೆ ತರಬೇಕು, ಅದರಿಂದ ನಮಗೆ ಮರ್ಯಾದೆ ಬರಬೇಕು. ಆ ಥರ ನಿಷ್ಠೆಯಿಂದ ಕೆಲಸ ಮಾಡಬೇಕು. ಕನ್ನಡದ ಏಳಿಗೆಗೆ ಬನ್ನಿ, ಕೈ ಜೋಡಿಸೋಣ. ಆದ್ದರಿಂದ ನಾನು ಹೇಳೋದಿಷ್ಟೇ, ಕನ್ನಡ
ಅವ್ರನ್ನ ಕರೀರಿ, ಒಬ್ರನ್ನ ಕರೀರಿ, ನಿಮ್ಮ ಮಾತಾಡಿ.
ಕನ್ನಡದಿಂದ ನಿಷ್ಠೆ ಇದ್ದರೆ, ನಿಮ್ಮ ತಾಯಿ ಕನ್ನಡ, ನಿಮ್ಮ ತಾಯಿಗೆ ಅವಮಾನ ಆದರೆ ನೀವು ಯಾವುದನ್ನು ಸಹಿಸಬಾರ್ದು, ಯಾವುದೇ ಪ್ರಾಣತ್ಯಾಗಕ್ಕೂ ರೆಡಿಯಾಗಿರಬೇಕು. ಅದಕ್ಕೆ ಇವತ್ತು KRS ಪಕ್ಷ ನಿಮಗೆ ಕರೆ ಕೊಡ್ತಾ ಇದೆ. ಆ ಕರೆಗೆ ನಮ್ಮ ಜೊತೆ ನಿಲ್ಲಿಸಿ. ಇದು ಈ ಸಾಮಾಜಿಕ ಹೋರಾಟ ಒಂದು ಚಳುವಳಿಯ ರೂಪದಿಂದ, ಕನ್ನಡ ಹೋರಾಟದಿಂದ ಅದು ರಾಜಕೀಯ ಹೋರಾಟಕ್ಕೆ ಬದಲಾಗಿ ಮುಂದಿನ ದಿನಗಳಲ್ಲಿ ನೀವು ನಮ್ಮ ಕೈ ಜೋಡಿಸಿ ಚುನಾವಣೆಗಳಲ್ಲೂ ನಮಗೆ ಬೆಂಬಲ ನೀಡಿ ಮುಂದಿನ ದಿನಗಳಲ್ಲಿ KRS ಪಕ್ಷ ಅಧಿಕಾರಕ್ಕೆ ಬಂದು ಅದರಲ್ಲಿ ಇವತ್ತಿನ ದಿನ ನಮ್ಮ ಗೌರವಾಧ್ಯಕ್ಷರಾದ ರವಿಕೃಷ್ಣಾರೆಡ್ಡಿಯವರು ಮುಖ್ಯಮಂತ್ರಿಯಾಗಿ ಈ ಸಮಿತಿ ಅಧಿಕಾರಕ್ಕೆ ಬಂದರೆ ನಿಮ್ಮ ಕರ್ನಾಟಕದ ಎಲ್ಲ ಸಮಸ್ಯೆಗಳು, ಬೆಳಗಾವಿ ಸಮಸ್ಯೆ ಇರ್ಬೋದು, ಕಾಸರಗೋಡಿನ ಸಮಸ್ಯೆ ಇರ್ಬೋದು, ಮಡಕ್ಷಿರ, ಗುರುಗಳು ಹೇಳಿದ್ರು ಸುಮಾರು ಮಡಕ್ಷಿರನೂ ನಮ್ಮ ಕರ್ನಾಟಕಕ್ಕೆ ಸೇರಿದ್ದು, ಹೊಸೂರು ಕರ್ನಾಟಕದ ಆಡಳಿತದಲ್ಲಿತ್ತು. ಇವತ್ತು ಹೊಸೂರಿಗೆ ಹೋದರೆ ನೀವು ಇವತ್ತು ಕನ್ನಡ ಭಾಷೆ ನಡೆಯುತ್ತೆ. ಆಮೇಲೆ ಕೊಲ್ಲಾಪುರ, ಸಾಂಗ್ಲಿ, ಅರ್ಕಲ್ಕೋಟೆ, ನಿಪ್ಪಾಣಿ, ಅಲ್ಲೆಲ್ಲ ಅಲ್ಲಿ ನಡೀತಾ ಇರೋದು ಮರಾಠಿಗಳು ಅಧಿಕಾರ. ಆದರೆ ಅಲ್ಲಿ ಬಹುತೇಕ 75ರಿಂದ 80% ಕನ್ನಡಿಗರಿದ್ದಾರೆ. ಅದೆಲ್ಲ ತಿರ್ಗಾ ನಮ್ಮ ಮಹಾಜನ್ ವರದಿಲಿ ಅಲ್ಲಿ ಮಹಾಜನರು ಮಹಾರಾಷ್ಟ್ರದವರೇ ಅದ್ರ ಸದನ ಸಮಿತಿ ಅಧ್ಯಕ್ಷರಾಗಿ ಅವರೇ ಅದು undisputedly it belongs to Karnataka ಅಂತ ಅಂದ್ಬಿಟ್ಟು ಅವ್ರು ರಿಪೋರ್ಟ್ ಕೊಟ್ಟಿದ್ದಾರೆ. ಆದರೂ ಬೆಳಗಾವಿಯಲ್ಲಿ ಆ ಮರಾಠಿ ಕಿಡಿಗಳು ಕ್ಯಾತೆ ತೆಗಿತಾ ಇದ್ದಾರೆ. ಅದನ್ನಿದು ರಾಜಕೀಯ ಹೋರಾಟದಿಂದ, ರಾಜಕೀಯ ಇಚ್ಛಾಶಕ್ತಿಯಿಂದ ಮಾತ್ರ ನಮಗೆ ಬೆಳಗಾವಿ ತಿರ್ಗಾ ಬರುತ್ತೆ ಹೊರತು ಬರೀ ಸಣ್ಣ ಪುಟ್ಟ ಹೋರಾಟಗಳಿಂದ ಆಗಲ್ಲ. ಸಣ್ಣ ಪುಟ್ಟ ಪ್ರಾಣತ್ಯಾಗ ಆಗುತ್ತೆ, ಏಟ್ ತಿಂದು ಜೈಲಿಗೆ ಹೋಗ್ತಾರೆ. ನಮ್ಮ ಹೇಡಿ ಇವತ್ತಿನ ದಿನ ಭ್ರಷ್ಟ ಪೊಲೀಸ್ ಅಧಿಕಾರಿಗಳು ಕನ್ನಡದ ಹೋರಾಟಗಾರರು KRS ಪಕ್ಷದವ್ರ ಮೇಲೆ ಅದೇನೋ ಮುಗಿ ಬಿದ್ದಿದ್ದಾರೆ, ಸುಳ್ಳು ಕೇಸು ದಿನ ಹಾಕ್ತಾ ಇದ್ದಾರೆ. ಇದಕ್ಕೆಲ್ಲ ನಾವು ಮಾತ್ರ ಉತ್ತರ ಕೊಡೋಕ್ಕಾಗಲ್ಲ. ಜನಗಳು ನಮಗೆ ಬೆಂಬಲ ಕೊಟ್ಟು ಉತ್ತರ ಕೊಟ್ಟು ಅವರ ಒಂದು ಅನ್ಯಾಯದ ವಿರುದ್ಧ ಕೂಗನ್ನು ನಾವು ಎತ್ತಿರೋದನ್ನು ಆ ಕೂಗಿಗೆ ನೀವು ಬೆಂಬಲ ಕೊಟ್ಟಾಗ ಈ ಪೊಲೀಸ್ ಅಟ್ರಾಸಿಟಿನ ಅಡಗಿಸ್ಬೋದು. ನಾನು ಇಷ್ಟು ಹೇಳಿದ್ದೀನಿ, ಇದು ಮಿಕ್ಕಿದ್ದು ನಿಮ್ಮ ಕೈಗೆ ಬಿಟ್ಟಿದ್ದು. ನೀವು ನಮಗೆ ಬೆಂಬಲ ಕೊಡದೆ ನಮಗೆ ತೋಳಿಗೆ ಬೆಂಬಲ ಕೊಡಬೇಕು, ನಮಗೆ ರಾಜಕೀಯ ಇಚ್ಛಾಶಕ್ತಿಗೆ ಬಲ ಕೊಟ್ಟು ನಮ್ಮನ್ನು KRS ಪಕ್ಷನ ಅಧಿಕಾರಕ್ಕೆ ತಂದಾಗ ಖಂಡಿತ ಇದೆಲ್ಲ ಹಂತ ಹಂತವಾಗಿ ಎಲ್ಲ ಸರಿಯಾಗುತ್ತೆ. ಅದಕ್ಕೆ ಇಲ್ಲಿ ಉದ್ಯೋಗ ಸಮಸ್ಯೆ ಸಂಪೂರ್ಣ, ಅದಕ್ಕೆ ಮೊದಲ ಅಧಿಪತಿ ಕನ್ನಡಿಗ. ಅದನ್ನು ನೀವು ನಿಜವಾಗ್ಲೂ ಕಾರ್ಯರೂಪಕ್ಕೆ ತರಬೇಕಾದ್ರೆ ಅದಕ್ಕೆ ನೀವು ಕನ್ನಡಿಗರು ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಇವತ್ತು 65ರಿಂದ 70% ಕರ್ನಾಟಕದಲ್ಲಿದ್ದಾರೆ ಯಾರೇ ವಲಸಿಗರಿದ್ರು. ಆ ನಿಜವಾದ 70% ಕನ್ನಡಿಗರು ಕರ್ನಾಟಕದ ಒಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬೆಂಬಲವಾಗಿ ನಿಂತರೆ ಮುಂದಿನ 28ಕ್ಕಾರು ನಮ್ಮ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ಅಂದ್ಬಿಟ್ಟು ಒಂದು ಮಹದಾಸೆಯಿಂದ, ನಂಬಿಕೆಯಿಂದ ನಾವು ಮುಂದುವರಿಯೋಣ. ನಮಸ್ಕಾರ. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ, ಜೈ KRS.
ಬಂಧುಗಳೇ, ಇಷ್ಟೊತ್ತು ಒಬ್ರು ಕನ್ನಡ ಮೇಧಾವಿಗಳು, ಇನ್ನೊಬ್ರು ರೈತ ಬಂಧುಗಳ ಮೇಧಾವಿಗಳು, ಇಬ್ರು ಕೂಡ ಕನ್ನಡ ನಾಡು ನುಡಿ ಗಡಿ ಭಾಷೆಯ ಕುರಿತಾಗಿ ಬಹಳ ಸೊಗಸಾಗಿ ಮತ್ತೆ ವಿಸ್ತೃತವಾಗಿ ಚರ್ಚೆ ಮಾಡಿದ್ರು, ಮತ್ತೆ ಕನ್ನಡದ ರಸವತ್ತತೆಯನ್ನ ನಿಮ್ಗೆ ತಿಳಿಸಿದ್ರು. ಕೊನೆಯದಾಗಿ ಸರ್, ಹಿರಿಯರಿಗೆ ನಿಮ್ಗೂ ನಾವು ಕೇಳೋದಷ್ಟೇ, ಕನ್ನಡ ನಾಡು ನುಡಿ ಗಡಿ ಭಾಷೆ ಬಗ್ಗೆ KRS ಪಕ್ಷನೇ ಯಾಕೆ ಹೋರಾಟ ಮಾಡಬೇಕು? ಈಗಾಗಲೇ ಹಲವಾರು ಪ್ರಾದೇಶಿಕ ಪಕ್ಷಗಳಿದಾವೆ. ಇವರೆಲ್ಲ ಏನಾದ್ರು ರಾಷ್ಟ್ರೀಯ ಪಕ್ಷಗಳ ಮುಖಂಡರು ಕನ್ನಡಿಗರು, ನಾವು ಕನ್ನಡ ಬಗ್ಗೆ ಹೋರಾಟ ಮಾಡ್ತೀವಿ, ಕನ್ನಡನ ಉಳಿಸ್ತೀವಿ ಅಂತ ಹೇಳ್ತಾರೆ. ಆದ್ರೂ ಕೂಡ KRS ಪಕ್ಷ ಮಾಡುವಂತ ಜನಪರ ಅಂದ್ರೆ ಕನ್ನಡ ಪರವಾದಂತ ಹೋರಾಟವನ್ನ ರಾಷ್ಟ್ರೀಯ ಪಕ್ಷಗಳು ಮಾಡ್ತಾ ಇಲ್ಲ, ಬೇರೆ ಪ್ರಾದೇಶಿಕ ಪಕ್ಷಗಳು ಮಾಡ್ತಾ ಇಲ್ಲ. KRS ಪಕ್ಷನೇ ಯಾಕೆ ಮಾಡ್ತಾ ಇದೆ, ಮತ್ತೆ ಅದಕ್ಕೆ ಏನು ಅದ್ರದ್ದು ಉದ್ದೇಶ ಅಂತ?
ಉದ್ದೇಶ ಏನು ಅಂತಂದ್ರೆ ನೋಡಿ, ಈ ಕರ್ನಾಟಕದ ಕನ್ನಡಿಗರ ಸಮಸ್ಯೆ ಇಟ್ಕೊಂಡು ಹೋರಾಟ ಮಾಡಿದ್ದು ಮಾರ್ ರಾಮಮೂರ್ತಿ, ಅನಕೃಷ್ಣರು. ಅವರು ಅವರ ಅಣ್ಣನ್ನೇ ಎದುರಾಕೊಂಡ್ರು ಅನಕೃಷ್ಣರು. ಅದಾದಮೇಲೆ ಕೌಲೊಡೀತು. ಕೌಲೊಡಿದ್ದಾಗ ಈ ಕನ್ನಡ ಹೋರಾಟಗಾರರಲ್ಲಿ ಒಂದು ಜಾತಿಗೆ ಸೇರಿಕೊಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೆಲವರು ರಾಜಕೀಯ ಹಿತಾಸಕ್ತಿಗಳು ಅದನ್ನು ಒಡೆದ್ರು. ಒಡೆದಾಗ ಅವ್ರು ನಮ್ಗೆ ಬೇಡ ಅಂತ ಅವರು ಪಕ್ಕಕ್ಕೆ ಹೋಗ್ಬಿಟ್ರು. ಪಕ್ಕಕ್ಕೆ ಹೋದ್ಮೇಲೆ ಏನಾಯಿತು, ಇನ್ನೊಂದು ಪಕ್ಷ ಬಂತು. ಅದು ಬಂದು ಒಂದ್ಸಲಿ ರಾಷ್ಟ್ರೀಯ ಪಕ್ಷ ಅಂತ ಹೇಳುತ್ತೆ, ಇನ್ನೊಂದ್ಸಲಿ ಪ್ರಾದೇಶಿಕ ಪಕ್ಷ ಅಂತ. ಅದ್ರ ಮೇಲೂ ಕೆಲವರು ಆಸೆ ಇಟ್ಟುಕೊಂಡು ಅವ್ರಿಗೂ ಬೆಂಬಲ ಸೂಚಿಸಿದ್ರು. ಆದರೆ ವೈಯಕ್ತಿಕ ಹಿತಾಸಕ್ತಿಯಿಂದ ಅದು ಅವರು ಕಾಲ ಕಾಲಕ್ಕೆ ಅವರು ಒಂಥರ ಹೆಂಗಾದರು ಅಂತಂದರೆ, ಈ ಇಸ್ಪೀಟ್ ಆಟದಲ್ಲಿ ನಾನು ಈ ಕೆಲವು ಟೈಮಲ್ಲೆಲ್ಲ ಇಸ್ಪೀಟ್ ಆಟದ ಎಕ್ಸಾಂಪಲ್ ಕೊಡಲೇಬೇಕು. ಉದಾಹರಣೆ, ಇಸ್ಪೀಟ್ ಆಟದಲ್ಲಿ ಜೋಕರ್ ಇರುತ್ತೆ. ಆ ಜೋಕರು ಯಾವ ಬಣ್ಣದ ಜೊತೆ ಸೇರಿದ್ರೆ ಅದೇ ಬಣ್ಣ ಆಗುತ್ತೆ, ಯಾವ ಅಂಕೆ ಜೊತೆ ಸೇರಿಕೊಂಡ್ರೆ ಅದೇ ಅಂಕೆ ಆಗುತ್ತೆ, ಯಾವ ರಾಜನ ಜೊತೆ ಸೇರಿದ್ರೆ ರಾಜನೂ ಆಗುತ್ತೆ, ರಾಣಿನೂ ಆಗುತ್ತೆ, ಗುಲಾಮನ ಜೊತೆ ಸೇರಿದ್ರೆ ಗುಲಾಮನೂ ಆಗುತ್ತೆ, ಅದು ರಾಜನೂ ಆಗುತ್ತೆ, ರಾಣಿನೂ ಆಗುತ್ತೆ. ಹಾಗಾಗಿ ಅದನ್ನೇನು ಮಾಡಿದ್ರು ಅವರು, ಕಾಲ ಕಾಲಕ್ಕೆ ಕಾಂಗ್ರೆಸ್ ಜೊತೆ ಒಂದ್ಸಲಿ ಕೈ ಜೋಡಿಸೋದು, BJP ಜೊತೆ ಕೈ ಜೋಡ್ಸೋಕೆ ಹೋಗೋದು. ಇವಾಗ ಅದು ಅಸ್ಮಿತೆ ಉಳಿಸ್ಕೊಳ್ಳೋಕ್ಕೋಸ್ಕರ BJPಲಿ ಇವತ್ತೆಲ್ಲ ನಾಳೆ ಅವರು ಒಳಗೆ ಸೇರ್ಕೊಂಡ್ಬಿಡ್ತಾರೆ ಅವರು, ಆ ಥರದ್ದಾಗಿದೆ. ಇವರು ತಮ್ಮ ವೈಯಕ್ತಿಕ ಹಿತಾಸಕ್ತಿ ಕೆಲವೇ ಪಾಕೆಟಲ್ಲಿ ಅವ್ರಿಗೊಂದಿಷ್ಟು ಓಟ್ ಬೀಳುತ್ತೆ, ಅಲ್ಲಿ ಒಂದು 20-30 ನಾವು ಅನಿವಾರ್ಯ ಪಕ್ಷ ಮಾಡಬೇಕಾದ್ರೆ ಸಮ್ಮಿಶ್ರ ಸರ್ಕಾರಕ್ಕೆ ಅಂದ್ಬಿಟ್ಟು ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಅವರು ಅವ್ರ ಮಕ್ಕಳು ಮೊಮ್ಮಕ್ಕಳನ್ನ ಹಿತಾಸಕ್ತಿಗೋಸ್ಕರ ಮಾಡ್ಕೊಳ್ಳೋ ಪಕ್ಷ JDS. ಅದರಿಂದ ದಯವಿಟ್ಟು ಯಾವುದೂ ಇಲ್ಲ. ಇದನ್ನೆಲ್ಲ ಮೀರಿ ಇಂಥದೇ ಒಂದಕ್ಕೆ ನಿಜವಾದ ಪ್ರಾದೇಶಿಕ ಅಸ್ಮಿತೆ ಬೇಕು, ನಿಜವಾದ ಕನ್ನಡಿಗನಿಗೆ ಅವನ ಹಕ್ಕು ಕೊಡಬೇಕು ಅಂತ ಪ್ರತಿಪಾದನೆ ಮಾಡಿಕೊಂಡು ಆ ಉದ್ದೇಶದಿಂದ ಹುಟ್ಟಿದ ಪಕ್ಷನೇ KRS.
ಅದಕ್ಕೆ ಅಡಿಗಲ್ಲು ಹಾಕಿದ್ದು, ಅದಕ್ಕೆ ಸ್ಥಾಪಿತ ಅಧ್ಯಕ್ಷರಾಗಿ ರವಿ ಕೃಷ್ಣಾರೆಡ್ಡಿ. ಅವ್ರ ಜೊತೆ ಬೇರೆ ಬೇರೆಯವರೆಲ್ಲ ನಾವೆಲ್ಲ ಸುಮಾರು ಕೈ ಜೋಡಿಸಿದ್ವಿ. ಆದರೆ ಅದಕ್ಕೆ ಮಂಚೂಣಿಲಿ ನಿಂತ್ಕೊಂಡು ಅದನ್ನು ಹೆಂಡತಿ ಮಕ್ಕಳು ಅಮೇರಿಕಾದಲ್ಲಿ ಇದ್ದು ಆ ಮನುಷ್ಯ, ಇದು ಪದೇ ಪದೇ ಹೇಳಲೇಬೇಕಿತ್ತು, ಯಾಕೆ ಅಮೇರಿಕಾದಲ್ಲಿ AC ಚೇಂಬರಲ್ಲಿ ಇವತ್ತು ಆ ಮನುಷ್ಯ ಅದೇ ಕೆಲಸದಲ್ಲಿ ಕಂಟಿನ್ಯೂ ಮಾಡಿದ್ರೆ ಹತ್ತಾರು ಕೋಟಿ ಸಂಪಾದನೆ, ನೂರಾರು ಜನ ಅಸಿಸ್ಟೆಂಟ್ ಜೊತೆ ಕೆಲಸ ಮಾಡ್ಬೋದಾಯ್ತು.
ಒಂದು ವರ್ಷಕ್ಕೆ.
ಎಲ್ಲ ಬಿಟ್ಟು ಒಂದು ವರ್ಷಕ್ಕೆ ಎಲ್ಲ ಬಿಟ್ಟು ಫುಟ್ಪಾತಲ್ಲಿ ಮಲಿಕೊಂಡು ಅನ್ನ ಸಾರು, ತಂಗಳನ್ನ ಸಾರು ಕೊಟ್ಟರು ಸಿಕ್ಕು ತಿನ್ಕೊಂಡು, ಅನ್ನ ಸಾಂಬಾರು ತಿನ್ಕೊಂಡು ಜೀವನ ಮಾಡಿ ಒಂಥರ ದೊಡ್ಡ ಇದು ಅದನ್ನೆಲ್ಲ ತ್ಯಾಗ ಮಾಡಿ ಹೆಂಡತಿ ಮಕ್ಕಳನ್ನು ಬಿಟ್ಟು 20 ಗಂಟೆ ದಿನಕ್ಕೆ ಕೆಲಸ ಮಾಡ್ತಾ ಇದ್ದಾರೆ KRS ಪಕ್ಷಕ್ಕೆ. ಅದಕ್ಕೆ ಯಾಕೆ ಮಾಡ್ತಾರೆ? ನಾಳೆ ಅವ್ರೇನು ಮುಖ್ಯಮಂತ್ರಿ ಆದಲ್ಲ, ಈ ವ್ಯವಸ್ಥೆ ಸರಿ ಮಾಡಬೇಕು. ಅವ್ರು ಹೇಳ್ತಾ ಇರ್ತಾರೆ ಒಂದೊಂದ್ಸಲ ಏನು ಅಂತಂದರೆ, ವ್ಯವಸ್ಥೆ ಸರಿ ಆದರೆ ನಾನೇನು ಮುಖ್ಯಮಂತ್ರಿ ಆಗಬೇಕು, ನಮ್ಮ ಪಕ್ಷನೇ ಅಧಿಕಾರಕ್ಕೆ ಬರಬೇಕು ಅಲ್ಲ, ವ್ಯವಸ್ಥೆ ಸರಿ ಆದರೆ ನಾವು ಸುಮ್ಮನೆ ಕೂತ್ಕೋತೀವಿ. ಇವ್ರಿಗೆ JDSನವರೇ ಸರಿ ಮಾಡಲಿ, ವ್ಯವಸ್ಥೆ ಸರಿ ಮಾಡಿದ್ರೆ ನಾವು ಪಕ್ಕಕ್ಕೆ ಹೋಗೋಣ, BJPನೇ ಸರಿ ಮಾಡಲಿ, ನಾವು ಪಕ್ಕಕ್ಕೆ ಹೋಗೋಣ. ಅದರಲ್ಲೂ ಇವತ್ತಿನ ದಿನ ಹೇಳಬೇಕು ಅಂದರೆ ಕಾಂಗ್ರೆಸ್ಸು ವಲಸಿಗರಿಗೆ ಒಂದು ಇದನ್ನು ಹಾಕೊಂಡ್ರು, ಮೇಲ್ಪಂಕ್ತಿ ಹಾಕೊಂಡ್ರು. ಅದನ್ನು BJPಯವರು ಯಾವ ಮಟ್ಟಕ್ಕೆ ನಿಲ್ಲಿಸಿದ್ದಾರೆ ಅಂತಂದರೆ, ಬೆಂಗಾಲಿ ಸೆಲ್ ಮಾಡಿದ್ದಾರೆ, ಜೈನ್ಸ್ ಸೆಲ್ ಮಾಡಿದ್ದಾರೆ, ಆಮೇಲೆ ಮರಾಠಿ ಸೆಲ್ ಮಾಡಿದ್ದಾರೆ. ಅವರು ಇಲ್ಲಿ ಅಲ್ಪ ಆ ಅಶ್ವಥ್ ನಾರಾಯಣಗೌಡ ಕಿಡಿಗೇಡಿ ಮೂರ್ಖ ಹೇಳ್ತಾನೆ ಅವನು, ಆವತ್ತಿನ ದಿನ higher education minister, medical minister, ಅವನು ಹೇಳ್ತಾನೆ, ವೈದ್ಯ ಸಚಿವ ಅವನು ಹೇಳ್ತಾನೆ, ಅವರೆಲ್ಲ ಇಲ್ಲಿ ಅಲ್ಪಸಂಖ್ಯಾತರು, ಅವ್ರಿಗೆ ಸೆಕ್ಯೂರಿಟಿ ಪ್ರಾಬ್ಲಮ್, ಅದಕ್ಕೆ ಮಾಡಿದ್ದೀವಿ ಅಂತ. ಅವರ ನಾಯಕನಾದ ಯಡಿಯೂರಪ್ಪ ಇನ್ನೂ ಕಿಡಿಗೇಡಿ ಮುಟ್ಟಾಳ ಆ ಮನುಷ್ಯ. ಅವನು ಮರಾಠ ಒಂದು ಇದನ್ನು ಮಾಡ್ತಾನೆ, ಅಕಾಡೆಮಿ ಮಾಡ್ತಾನೆ, ಅದಕ್ಕೆ 50 ಕೋಟಿ ರಿಲೀಸ್ ಮಾಡ್ತಾನೆ. ಅದೇ ಕುಮಾರಸ್ವಾಮಿ ಬಂದಾಗ, ಅವನು ಚೀಫ್ ಮಿನಿಸ್ಟರ್ ಆದಾಗ ಅದೇ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ 13 ಕೋಟಿ ಇದ್ದಿದ್ದು 5 ಕೋಟಿಗೆ ಇಳಿಸ್ತಾನೆ. ಇದು ನಮ್ಮ ಕನ್ನಡಿಗರ, ಇವರು ನಿಜವಾದ ಕುಮಾರಸ್ವಾಮಿ ಕನ್ನಡಿಗರಲ್ವಾ?
ದುರವಸ್ಥೆ.
ಇದು ಎಂಥ ದುರಂತ ಅಂದರೆ, ಅವ್ರ ಮಗ ನಿಖಿಲ್ ಕುಮಾರಸ್ವಾಮಿ ಇದು ಕೋಲಾರದಲ್ಲಿ ಹೋಗ್ಬಿಟ್ಟು ಅವನು ಇದನ್ನ ಪ್ರಮೋಟ್ ಮಾಡೋಕ್ಕೆ, ಅವ್ನು ಸಿನಿಮಾ ಪ್ರಮೋಟ್ ಮಾಡಿದಾಗ ಆಂಧ್ರದಿಂದ ಕರೆಸಿ, ನಮ್ಮ ತಾಯಿ ನಿಜವಾಗ್ಲೂ ತೆಲುಗುನವಳು, ನನಗೆ ತೆಲುಗು ಚೆನ್ನಾಗಿ ಬರುತ್ತೆ
ಅಂತ ಹೇಳ್ತಾರೆ.
ಅಂತನ್ಬಿಟ್ಟು ಹೇಳ್ಬಿಟ್ಟು, ನೀವು ತೆಲುಗುನವರೆಲ್ಲ ನನ್ನ ಕೈ ಹಿಡಿಬೇಕು ಅಂತ ಕೇಳ್ತಾನೆ. ಎಂತ ಇದು ದುರಂತ ಇದು. ಇದನ್ನ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತಾ ಆಂಧ್ರದವರಿಂದ ಅಥವಾ ನಾವು ತಮಿಳ್ನಾಡವರಿಂದ, ಮಲಯಾಳಿಗಳಿಂದ ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತಾ? ಆದ್ರಿಂದ ದಯವಿಟ್ಟು ಕನ್ನಡಿಗರೇ, ಇದನ್ನೆಲ್ಲ ನೀವು ತಿಳ್ಕೊಂಡು ಜಾತಿ ಹಿಂದೆ ಹೋಗಬೇಡಿ. ಇವತ್ತಿನ ದಿನ ನಿಮ್ಗೆ ಒಂದೇ ಜಾತಿ ಇರೋದು, ಅದು ಯಾವ ಜಾತಿ?
ಕನ್ನಡಿಗ.
ಮನುಷ್ಯ ಜಾತಿ. ಆ ಮನುಷ್ಯ ಜಾತಿಗೆ ನಮ್ಮ ಮೇಲ್ಪಂಕ್ತಿ ಇಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗರು. ನಾವೆಲ್ಲ ಕನ್ನಡಿಗರು ಒಂದಾಗಬೇಕು. ನಮ್ಮ ಜಾತಿ ಕನ್ನಡಿಗರ ಜಾತಿ. ನಮಗೆ ಬ್ರಾಹ್ಮಣ, ಲಿಂಗಾಯತ, ದಲಿತ, ಕುರ್ಬ ಅದೆಲ್ಲ ಅಲ್ಲ ನಮಗೆ. ನಮ್ಮ ಜಾತಿ ಕನ್ನಡಿಗರು. ಕನ್ನಡಿಗರಿಗೆ ಎಲ್ಲ ಇಲ್ಲಿ ಸಂಪನ್ಮೂಲಗಳು. ಮೊದಲು ಅವರ ಅಧಿಪತಿ ಕನ್ನಡಿಗರು. ಕನ್ನಡಿಗ ಅಧಿಪತಿ ಅವನು ಇಲ್ಲಿರೋನೋ, ಅವನ ಮನೆ ಭಾಷೆ ಏನಾದ್ರು ಮಾತಾಡ್ಕೊಳ್ಳಿ, ಆದರೆ ಹೊರಗಡೆ ಬಂದಾಗ ಅವನು ಕನ್ನಡ ಅಸ್ಮಿತೆಯನ್ನು ಕಾಪಾಡಬೇಕು.
ಇದೇ ನನ್ನ ನಿಮಗೆ ಎಲ್ಲ ಸಮಸ್ತ ಕನ್ನಡಿಗರಲ್ಲೂ ಮನವಿ. ಇದನ್ನು ನಮ್ಮ ಅಧ್ಯಕ್ಷರಿಗೆ ಇನ್ನೂ ಒಂದಿದೆ, ಇದನ್ನೆಲ್ಲ ಇಡೀ ದೇಶದಲ್ಲೇ ಪಸರಿಸಬೇಕು ಅಂತ ನಮ್ಮ ಮಾಜಿ ಕಾರ್ಯಾಧ್ಯಕ್ಷರಾದ ಅವರು ದಿವಂಗತ ದೈವಾಧೀನರಾದ ಲಿಂಗೇಗೌಡರದ್ದು ಒಂದಿತ್ತು. ಸಾರ್, ಇದು ಏಷ್ಯಾಗೆ ಹಬ್ಬಿಸ್ಬೇಕು ಸಾರ್, ನಮ್ಮ ಇದು ವರ್ಲ್ಡಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಮನೆ ಮಾತಾಗಬೇಕು, ನಮ್ಮ ಕನ್ನಡ ಅಸ್ಮಿತೆ ಬರಬೇಕು ಅಂತ ಹೇಳ್ತಾ ಇದ್ರು.
ಜಗತ್ತಿಗೇನೆ ಹಬ್ಬಿಸ್ಬೇಕು ಅಂತಿದೆ. ಹೌದು.
ನೀವೆಲ್ಲ ಅದಕ್ಕೆ ಕೈ ಜೋಡಿಸಿದ್ರೆ ಅದನ್ನು ನಿಜವಾಗ್ಲೂ ನಿಜ ರೂಪಕ್ಕೆ ಕಾರ್ಯರೂಪಕ್ಕೆ ತರಕ್ಕೆ ಆ ನಂಬಿಕೆಯೊಂದಿಗೆ ನನ್ನ ಮಾತು ಮುಗಿಸ್ತೀನಿ. ಜೈ KRS.
ಜೈ ಕನ್ನಡಿಗ.
ಪ್ರಸನ್ನ ಅವರು ಭಾಳ ಚೆನ್ನಾಗಿ ಮಾತಾಡಿದ್ದಾರೆ. ಈಗ ನೋಡಿ, ನಾವು ಎಲ್ಲದರಲ್ಲೂ ಹಿಂದಾಗಿದ್ದೀವಿ. ನಾವು ಒಂದಿಷ್ಟು ವ್ಯವಸಾಯ ಮಾಡಿ ಅನ್ನ ಬೆಳೀತಾ ಇದ್ದೀವಿ ಅನ್ನೋದು ಬಿಟ್ಟರೆ ನೋಡಿ ನಾವು ಹೇಗಾಗಿದೆ. ಒಂದೊಂದಾಗಿ ಉದಾಹರಣೆ ಕೊಡ್ತೀನಿ, ಬೇಕಾದಷ್ಟಿದೆ ಉದಾಹರಣೆ ಕೊಡುವಂಥದ್ದು. ಮುಖ್ಯವಾಗಿ ಹೇಳ್ತೀನಿ, ವ್ಯಾಪಾರ ಮಾಡೋಕ್ಕೆ ಮಾರ್ವಾಡಿಗಳು ನಮ್ಮೂರಿಗಿದ್ದಾರೆ, ಹಳ್ಳಹಳ್ಳಿಗೆ ಬಂದ್ಬಿಟ್ಟಿದ್ದಾರೆ. ಗಾರೆ ಕೆಲಸಕ್ಕೆ ಪಶ್ಚಿಮ ಬಂಗಾಳದಿಂದ ಬರ್ತಾ ಇದ್ದಾರೆ, ಮರಗೆಲಸಕ್ಕೆ ಬಿಹಾರದಿಂದ ಬರ್ತಿದ್ದಾರೆ, ಕೂಲಿ ಕೆಲಸಕ್ಕೆ ಬೇರೆ ಬೇರೆ ರಾಜ್ಯಗಳಿಂದ ಬರ್ತಿದ್ದಾರೆ. ಇನ್ನು ನಮ್ದೇನು ಉಳಿದಿದೆ ಸ್ವಾಮಿ, ಬಂಡವಾಳ ಹೂಡೋದಕ್ಕೆ ಗುಜರಾತಿಂದ ಬರ್ತಿದ್ದಾರೆ. ನಮ್ದೇನು ಉಳಿದಿದೆ ಇಲ್ಲಿ? ನಾವು ಯಾತಕ್ಕೋಸ್ಕರ ಗುಲಾಮರಾಗಿರ್ಬೇಕಾ? ನಮ್ಮ ಅಸ್ಮಿತೆನೇ ಇಲ್ದಂಗೆ ಮಾಡ್ಬಿಡ್ತಾರೆ, ಡೈಲ್ಯೂಟ್ ಮಾಡಿಬಿಟ್ಟಿದ್ದಾರೆ ಈಗಾಗಲೇ ನಮ್ಮ ಕರ್ನಾಟಕದ ಈ ಭೂಪ್ರದೇಶ, ಈ ನಾಡು, ಈ ನೀರು, ಈ ಗಾಳಿ ಇವೆಲ್ಲ ಕಲುಷಿತ ಮಾಡುವಂಥ ಇದಾಗಿದೆ. ಆಡಳಿತನೂ ಅವರೇ ಇಟ್ಕೊಂಡಿದ್ದಾರೆ. ಅಲ್ಲಿ ಕೇರಳದಿಂದ ಬಂದಂಥವನು ಮರ ಕಡಿಯಕ್ಕೆ ಬಂದದ್ದು ಇವತ್ತು ಮಿನಿಸ್ಟ್ರು, ಕಾಂಗ್ರೆಸ್ ಪಕ್ಷದಲ್ಲಿ ದೊಡ್ಡ ಮಿನಿಸ್ಟ್ರು ಅವನು, ಗೊತ್ತಾಯ್ತಾ? ಇಲ್ಲಿ ಗಾರೆ ಕೆಲಸಕ್ಕೆ ಕರ್ಣ ಇಟ್ಕೊಂಡು ಬಂದನು ಅವನು ಮಿನಿಸ್ಟರ್ ಆಗಿದ್ದ, ಈಗೆಲ್ಲ ಜೈಲಿನಲ್ಲಿದ್ದನು, ಹೊರಗಡೆ ಇದ್ದನು ಗೊತ್ತಿಲ್ಲ.
ಜೋಕರ್ ಕೇರಳದಿಂದ
ಈ ರೀತಿ ಜೋಕರ್ಗಳು, ಗೊತ್ತಾಯ್ತೆ? ಈ ರೀತಿ ಹೊರ ರಾಜ್ಯದಿಂದ ಬಂದಂಥವರೆಲ್ಲ ಅವರ ಇದಕ್ಕೆ ಓಟನ್ನು ಸಂಗ್ರಹ ಮಾಡೋದಕ್ಕೋಸ್ಕರ ಈ ಕೆಟ್ಟ ರಾಜಕೀಯ ಪಕ್ಷಗಳು, ನೀತಿ ಇಲ್ಲದ ರಾಜಕೀಯ ಪಕ್ಷಗಳು ಅವ್ರಿಗೆಲ್ಲ ಅವಕಾಶ ಕೊಟ್ಟು ಇವತ್ತು ನಮ್ಮ ತಲೆ ಮೇಲೆ ಕೂತಿದ್ದಾರೆ, ಗೊತ್ತಾಯ್ತಾ? ದಯವಿಟ್ಟು ಜಾಣರಾಗಿ, ಬುದ್ಧಿವಂತರಾಗಿ, ತಿಳುವಳಿಕಸ್ಥರಾಗಿ ದೇಶ ಕಾಪಾಡೋಣ, ಈ ನಾಡನ್ನು ಕಾಪಾಡೋಣ. ನಾಡನ್ನು ಸರಿಯಾಗಿ ಕಟ್ಟಿದ್ರೆ ದೇಶನೂ ಬಲವಾಗ್ತದೆ, ಅದರಲ್ಲೇನೂ ಇದಿಲ್ಲ.
ಎರಡು ಲೈನ್.
ನಮಸ್ಕಾರ.